ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, YouTube ಕಡೆಯಿಂದ ಒಂದು update ಬಂದಿದೆ ಫ್ರೆಂಡ್. ಈ ಒಂದು update ನೀವು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕಿಂದ ಕೂಡ ಬಂದಿದೆ ಫ್ರೆಂಡ್. ಈ ಒಂದು ಅಪ್ಡೇಟಿಂದ ನೀವು ತಿಳ್ಕೊಬೋದು, ಇನ್ಮೇಲೆ ಯೂಟ್ಯೂಬ್ನಲ್ಲಿ ಸ್ವಲ್ಪ ತಪ್ಪು ಮಾಡಿದರೂ ಕೂಡ ನಿಮ್ಮೊಂದು ಚಾನಲ್ ಡಿಲೀಟ್ ಆಗುವಂಥ ಚಾನ್ಸ್ ಇರುತ್ತೆ ಫ್ರೆಂಡ್. ಅದು ಯಾವೊಂದು update ಬಂದಿದೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್, ಮೊದಲಿಗೆ <clears throat> ನಿಮ್ಮೊಂದು ವಿಡಿಯೋ ಪಬ್ಲಿಷ್ ಮಾಡಿದರೆ ಅಷ್ಟೇ ಕಮ್ಯುನಿಟಿ ಗೈಡ್ಲೈನ್ Strike ಬರ್ತಿತ್ತು, Strike ಕೊಡ್ತಿದ್ರು. ಏನಾದರೂ ನೀವು ಯೂಟ್ಯೂಬ್ಗೆ ವಿರುದ್ಧ ಆಗಿ ಏನಾದರೂ ಅನ್ಲೀಗಲ್ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ತಪ್ಪದಾಗಿ ಏನಾದರೂ ರೂಲ್ಸ್ ಇರುತ್ತಲ್ಲ, ಯೂಟ್ಯೂಬ್ನಲ್ಲಿ ರೂಲ್ಸ್ ಇದೆ, ಈ ಒಂದು ವಿಡಿಯೋ ಅಪ್ಲೋಡ್ ಮಾಡೋಂಗಿಲ್ಲ ಅಂತ ರೂಲ್ಸ್ ಇದೆ. ಆ ಒಂದು ಆ ರೂಲ್ಸು ಬಿಟ್ಟು ನೀವೇನಾದರೂ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮ್ಮೊಂದು ಚಾನಲ್ಗೆ Strike ಬರುತ್ತೆ. ಆ ಒಂದು Strike ನೀವು ನಿಮ್ಮೊಂದು ವಿಡಿಯೋ ಪಬ್ಲಿಷ್ ಮಾಡಿದಾಗ ಬರ್ತಿತ್ತು, ಆದರೆ ಅನ್ಲಿಸ್ಟು ಹಾಗೆ ಪ್ರೈವೇಟ್ ಇದ್ದಾಗ ಬರ್ತಿದ್ದಿಲ್ಲ. ಆದರೆ ಈಗ ಅನ್ಲಿಸ್ಟ್ ಪ್ರೈವೇಟ್ ಇದ್ದಾಗೂ ಕೂಡ ನಿಮಗೆ Strike ಬರುತ್ತೆ ಫ್ರೆಂಡ್. ಇದು ಬಂದಿರುವಂಥ ಯೂಟ್ಯೂಬ್ಗಳಿಂದ update. ಅದ್ರ ಜೊತೆಗೆ ನಿಮಗೆ ಇನ್ಮೇಲೆ ಯೂಟ್ಯೂಬ್ನಲ್ಲಿ ಯಾರ್ದೋ ಒಂದು ವಿಡಿಯೋಗೆ, ನಿಮ್ಮೊಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ತಿಳ್ಕೊಳ್ಳಿ, ಯಾರ್ದೋ ವಿಡಿಯೋಗೆ ಆ ಒಂದು ಯೂಟ್ಯೂಬ್ ಚಾನಲಿಂದ ಬೇರೆಯವ್ರಿಗೆ ಕಮಿಟ್ ಮಾಡ್ತಿರಲ್ಲ, ಬೇರೆ ವಿಡಿಯೋಗೆ ಕಮಿಟ್ ಮಾಡ್ತಿರಲ್ಲ, ನೀವು ಕೆಟ್ಟದಾಗಿ ಏನಾರ ಬೇರೆ ಥರ ಏನಾದರೂ ಬೈಯೋದಾಗಲಿ ಏನೋ ಮಾಡೋದಾಗಲಿ ನೀವೇನಾದರೂ ಕಮಿಟ್ ಮಾಡಿದರೆ ನಿಮ್ಮ ಒಂದು ಚಾನಲ್ಗೂ ಕೂಡ Strike ಬರುತ್ತೆ ಫ್ರೆಂಡ್. ಯಾಕಂದರೆ ಈ ರೀತಿ ಮಾಡೋಂಗಿಲ್ಲ ಯೂಟ್ಯೂಬ್ನಲ್ಲಿ, ಇನ್ಮೇಲೆ ಇದು ರೂಲ್ಸ್ ಬಂದಿದೆ ಫ್ರೆಂಡ್. ಆಮೇಲೆ ನೀವು ಪೋಸ್ಟ್ ಹಾಕ್ತಿರಲ್ಲ, ಕಮ್ಯುನಿಟಿ ಪೋಸ್ಟ್ ಹಾಕ್ತಿರಲ್ಲ, ಅದ್ರ ಮೇಲೂ ಕೂಡ ನಿಮಗೆ Strike ಬರುತ್ತೆ ಫ್ರೆಂಡ್. ಅದು ಹೇಗೆ ಅಂದರೆ, ಈಗ ಬೇರೆಯವ್ರ ಚಾನಲ್ ಪ್ರಮೋಟ್ ಮಾಡೋಕ್ಕೆ ನಿಮ್ಮೊಂದು ಚಾನಲಲ್ಲಿ ಬೇರೆಯವ್ರದ್ದು <clears throat> post ತಂದು ಹಾಕ್ತಿರೋ ಜೊತೆಗೆ ಅವರ ಒಂದು ಲಿಂಕನ್ನು ಕೂಡ ಹಾಕ್ತೀರ ಫ್ರೆಂಡ್. ಆವಾಗ ಏನಾಗುತ್ತಂದರೆ, ಅವರೊಂದು ಚಾನಲ್ ಏನಾದರೂ ಲಿ <clears throat> ಯೂಟ್ಯೂಬ್ಗೆ ವಿರುದ್ಧ ಆಗಲಿಲ್ಲ ಚೆನ್ನಾಗಿರೋ ವಿಡಿಯೋ ಆಗಿದ್ದರೆ ಓಕೆ, ಆದರೆ ಯೂಟ್ಯೂಬ್ಗೆ ವಿರುದ್ಧ ಆಗಿರುವಂಥ ವಿಡಿಯೋ ಆದರೆ ಯೂಟ್ಯೂಬ್ನಲ್ಲಿ ರೂಲ್ಸ್ ಇದೆ, ಈ ರೀತಿ ವಿಡಿಯೋ ಅಪ್ಲೋಡ್ ಮಾಡೋಂಗಿಲ್ಲ ಅಂತ. ಆ ರೀತಿ ಏನಾದರೂ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮ್ಮ ಚಾನಲ್ ಕೂಡ Strike ಬರುತ್ತೆ, ಅವರ ಚಾನಲ್ ಕೂಡ Strike ಬರುತ್ತೆ ಫ್ರೆಂಡ್. ಈ ರೀತಿ ಮಾಡೋದ್ರಿಂದ ಹುಷಾರಾಗಿರ್ಬೇಕು. ಬೇರೆ ಒಂದು ಚಾನಲ್ ಏನಾದರೂ ಪ್ರಮೋಟ್ ಮಾಡ್ತೀರಂದರೆ ಮೊದಲಿಗೆ ಅವರೊಂದು ವಿಡಿಯೋ ನೋಡಬೇಕು, ನೀವು ಕೊನೆ ತನಕ ನೋಡಿ, ಚೆಕ್ ಮಾಡಿ ಚೆಕ್ ಮಾಡಿ ನಿಮ್ಮ ಒಂದು ಚಾನಲ್ಗೆ ಅದನ್ನ ಪೋಸ್ಟ್ ಹಾಕಿ ಹಾಗೆ ಆ ಲಿಂಕ್ನು ಕೂಡ ಕೊಡ್ಬೋದು ಫ್ರೆಂಡ್. ಫ್ರೆಂಡ್, ಇದು ಬಂದಿರುವಂಥ ಯೂಟ್ಯೂಬ್ ಕಡೆಯಿಂದ update. ಈ ಒಂದು update ನೀವು ತಿಳ್ಕೊಂಡಿರ ಅಂತಂದು, ಈ ರೀತಿ ನೀವು ತಪ್ಪು ಮಾಡೋದ್ರಿಂದ ನೀವೇನಾದರೂ ಯೂಟ್ಯೂಬ್ಗೆ ವಿರುದ್ಧ ಆಗಿರೋಂಥ ವಿಡಿಯೋ ಅಪ್ಲೋಡ್ ಮಾಡಿದರೆ, ಯಾವುದೇ ಒಂದು ಕಂಪ್ನಿಗೆ ಲಾಸ್ ಆಗೋ ರೀತಿ, ಯಾರಿಗೋ ಬೈಯೋ ರೀತಿ, ಅಥವಾ ಯಾವುದೇ ಒಂದು ಫ್ರೀ ಸಿಗುತ್ತೆ ಅಂದು ನೀವು ಅಪ್ಲೋಡ್ ಮಾಡೋದಾಗಲಿ, ಆಮೇಲೆ ಸುಳ್ಳು ಸುದ್ದಿ ಹಾಕೋದಾಗಲಿ, ಆಮೇಲೆ ನೀವೇನಾದರೂ ತಮ್ಮೇಲೆ ತಮ್ಮೇಲೆ ಏನಾದರೂ ತಮ್ಮೇಲ್ಗೂ ಕೂಡ ನಿಮಗೆ Strike ಬರುತ್ತೆ ಫ್ರೆಂಡ್. ಏನಾದರೂ ತಮ್ಮೇಲೆ ಕೆಟ್ಟದಾಗಿ ಯಾವುದೇ ಒಂದು ಸೆಕ್ಸ್ ಕಂಟೆಂಟ್ ಆಗಲಿ, ಯಾವುದೇ ಒಂದು ಈ ರೀತಿ ಹಾಕೋದ್ರಿಂದ ನಿಮ್ಮ ಒಂದು ತಮ್ಮೇಲ್ಗೂ ಕೂಡ Strike ಬರುತ್ತೆ ಫ್ರೆಂಡ್. ಇನ್ಮೇಲೆ ತಮ್ಮೇಲ್ಗೆ ಇದ್ದಿಲ್ಲ, ತಮ್ಮೇಲ್ಗೆ ಯಾವುದೇ ರೀತಿ ಏನೂ ಇದ್ದಿಲ್ಲ. ಇನ್ಮೇಲೆ ತಮ್ಮೇಲೆ ಕೂಡ ನೀವು ಎಡವಟ್ಟು ಹಾಕಿದರೆ ಅದಕ್ಕೂ ಕೂಡ ನಿಮಗೆ Strike ಬರುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು update ನಿಮಗೆ ಕಂಪ್ಲೀಟಾಗಿ ತಿಳ್ಕೊಂಡಿರಂತೀನಿ. ಹಾಗೆ ಈ ಒಂದು ವಿಡಿಯೋ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಷಯನ ಟೇಕ್ ಕೇರ್, ಬಾಯ್.